ಉತ್ತರಾಖಂಡ್ನಲ್ಲಿ ಪ್ರಕೃತಿ ರೌದ್ರಾವತಾರ. ಪವಾಡ ಸದೃಶ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಪಾರಾಗಿದ್ದಾರೆ. ನೀರಲ್ಲಿ ಕೊಚ್ಚಿ ಹೋಗ್ತಾ ಇದ್ದಂಥ ವ್ಯಕ್ತಿ ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಆ ದೃಶ್ಯವನ್ನ, ನೀರು ಬರ್ತಾ ಇದ್ದಂಥ ದೃಶ್ಯವನ್ನ ನೋಡಿದ್ರೇನೆ ಎದೆ ನಡುಗ್ ಹೋಗ್ಬಿಡುತ್ತೆ. ಅಂತ ಒಂದು ಭಯಾನಕವಾದಂಥ ದೃಶ್ಯ, ಭಯಾನಕವಾದಂಥ ಪರಿಸ್ಥಿತಿ. ನೀರಲ್ಲಿ ಕೊಚ್ಚಿ ಹೋಗ್ತಾ ಇದ್ದಂಥ ವ್ಯಕ್ತಿಯನ್ನ ರಕ್ಷಣೆ ಮಾಡಲಾಗಿದೆ. ಸುಖಿ ಹಿಲ್ಸ್ ಬಳಿ ಮತ್ತೊಂದು ಮಹಾ ಮೇಘ ಸ್ಫೋಟ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದರೇಲಿ ನಂತರ ಸುಖಿ ಬೆಟ್ಟದಲ್ಲಿ ಹಿಮಸ್ಫೋಟ ಆಗಿದೆ. ದೇವನಾಡು ಉತ್ತರಾಖಂಡ್ನಲ್ಲಿ ಪ್ರಕೃತಿ ರೌದ್ರಾವತಾರ ಮೆರೆದಿರೋದು. 100ಕ್ಕೂ ಹೆಚ್ಚು ಮಂದಿ ಜಲಸಮಾಧಿ ಆಗಿರೋ ಶಂಕೆ ಇದೆ. ಸುಖಿ ಹಿಲ್ಸ್ ಸ್ಥಳದಲ್ಲಿ NDRF, BSF ಯೋಧರು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಸುಮಾರು 150 ಸೈನಿಕರಿಂದ ರಕ್ಷಣಾ ಕಾರ್ಯಾಚರಣೆ ಚುರುಕುಗೊಂಡಿದೆ. ಈವರೆಗೆ 20ಕ್ಕೂ ಹೆಚ್ಚು ಮಂದಿಯನ್ನ ರಕ್ಷಣೆ ಮಾಡಿದ್ದಾರೆ ಸಿಬ್ಬಂದಿ. ಕೆಸರು, ಮಣ್ಣು, ಕಲ್ಲಿನ ಅಡಿ ಹೂತು ಹೋಗಿದ್ದಾರೆ. ಅವರನ್ನ ರಕ್ಷಣೆ ಮಾಡುವಂತ ಕೆಲಸ. ಕೆಸರು, ಮಣ್ಣು ಅವಶೇಷಗಳ ಅಡಿ ಇರುವ ಮನೆಗಳಲ್ಲಿ ಜನ ಸಿಕ್ಕಾಕೊಂಡಿದ್ದಾರೆ. ಉತ್ತರಾಖಂಡ್ನಲ್ಲಿ ಪ್ರಕೃತಿ ಅಕ್ಷರಶಃ ರೌದ್ರಾವತಾರವನ್ನ ಮೆರೆದಿರುವುದು. ಪವಾಡ ಸದೃಶ ರೀತಿಯಲ್ಲಿ ವ್ಯಕ್ತಿಯೋರ್ವರು ಪಾರಾಗಿದ್ದಾರೆ. ನೀರಲ್ಲಿ ಕೊಚ್ಚಿ ಹೋಗ್ತಾ ಇದ್ದಂತ ವ್ಯಕ್ತಿ ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಸುಖಿ ಹಿಲ್ಸ್ ಬಳಿ ಮತ್ತೊಂದು ಮಹಾಮೇಘ ಸ್ಫೋಟ ಆಗಿದೆ. ದರೇಲಿ ನಂತರ ಸುಖಿ ಬೆಟ್ಟದಲ್ಲಿ ಹಿಮ ಸ್ಫೋಟ ಆಗಿರೋದು. ದೇವನಾಡು ಉತ್ತರಾಖಂಡ್ನಲ್ಲಿ ಪ್ರಕೃತಿ ರೌದ್ರಾವತಾರ ಆಗಿದೆ. ಈ ದೃಶ್ಯ ನೋಡಿ, ಸಾವು ಬೆನ್ನಟ್ಟಿ ಬರ್ತಾ ಇದೆಯೇನೋ ಅಂತ ಅನಿಸ್ಬಿಡುತ್ತೆ. ಆದ್ರೆ ಈಗ ಆ ಹಳ್ಳಿಯ ಧರೇಲಿ ಅನ್ನೋ ಒಂದು ಪುಟ್ಟ ಗ್ರಾಮ ಇದೆ, ಒಂದು 500 ಜನ ಇರ್ಬೇಕಷ್ಟೇ ಅಲ್ಲಿ. ಆ ಗ್ರಾಮದ ಜನರಿಗೆ ಗೊತ್ತೇ ಆಗಿಲ್ಲ ಸಾವು ಬರ್ತಾ ಇದೆ ನಮ್ಮ ಬೆನ್ನ ಹಿಂದೆ ಅಂತ ಹೇಳಿ. ಕಲ್ಲು, ಮುಳ್ಳು, ದೊಡ್ಡ ದೊಡ್ಡ ಕಲ್ಲುಗಳನ್ನ, ರೆಂಬೆ ಕೊಂಬೆಗಳನ್ನ ಎಲ್ಲವನ್ನು ಕೊಚ್ಚಿಕೊಂಡು ಬರ್ತಾ ಇದೆ. ಆ ನೀರು ಕೊಚ್ಚಿಕೊಂಡು ಬರ್ತಾ ಇದೆ. ಎಲ್ಲವೂ ಮಿಕ್ಸ್ ಆಗಿ ಅಲ್ಲಿದ್ದಂಥ ಗ್ರಾಮದ ಒಳಗೆ ನುಗ್ಗಿ ಮನೆಗಳನ್ನ ಧ್ವಂಸ ಮಾಡಿ ಹಾಕಿದೆ. ಜೊತೆಗೆ ಆ ಮನೆಗಳೆಲ್ಲವೂ ಕೂಡ ಬಿದ್ದು ಮನೆಗಳ ಅವಶೇಷಗಳ ಅಡಿ ಬಹಳಷ್ಟು ಜನ ಸಿಕ್ಕಾಕೊಂಡಿದ್ದಾರೆ. 100ಕ್ಕೂ ಹೆಚ್ಚು ಮಂದಿ ಜಲಸಮಾಧಿಯಾಗಿದ್ದಾರೆ ಅನ್ನೋ ಶಂಕೆಯೂ ಕೂಡ ವ್ಯಕ್ತವಾಗ್ತಾ ಇದೆ. ಉತ್ತರಾಖಂಡ್ನಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಈಗ ಸುಖಿ ಹಿಲ್ಸ್ ಬಳಿ ಮತ್ತೊಂದು ಮಹಾಮೇಘ ಸ್ಫೋಟ ಆಗಿದೆ ಅನ್ನೋ ಮಾಹಿತಿ. ಧರೇಲಿ ನಂತರ ಸುಖಿ ಬೆಟ್ಟದಲ್ಲಿ ಹಿಮ ಸ್ಫೋಟ ಆಗಿದೆ. ದೇವನಾಡು ಉತ್ತರಾಖಂಡ್ನಲ್ಲಿ ಪ್ರಕೃತಿ ರೌದ್ರಾವತಾರ ಆಗಿರೋದು. ಆ ಭಾಗದಲ್ಲಿ ಈ ರೀತಿಯಾದಂಥ ಫ್ಲಡ್ ಅಥವಾ ಮಳೆಯಿಂದ ಹಾನಿಯಾಗೋದು, ಮನೆಗಳನ್ನ ಕಳೆದುಕೊಳ್ಳೋದು, ಇದೆಲ್ಲ ದೊಡ್ಡ ವಿಚಾರನೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಭಾಗದ ಜನರಿಗೆ ಪ್ರತಿ ವರ್ಷ ಇಂಥದ್ದೆಲ್ಲ ಕಾಡ್ತಾನೆ ಇರುತ್ತೆ. ಆದ್ರೆ ಹಿಮಸ್ಫೋಟ ಆಗಿರೋದು ಇದೇ ಮೊದಲು. ಹಿಮಸ್ಫೋಟ ಆಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಾನಿಯಾಗಿರೋದು ಇದೇ ಮೊದಲು ಅಂತ ಕಾಣಿಸುತ್ತೆ. 100ಕ್ಕೂ ಹೆಚ್ಚು ಮಂದಿ ಜಲಸಮಾಧಿ ಆಗಿದ್ದಾರೆ. ನೋಡಿ, 100ಕ್ಕೂ ಹೆಚ್ಚು ಮಂದಿ ಜಲಸಮಾಧಿ ಆಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಸುಖಿ ಹಿಲ್ಸ್ ಸ್ಥಳದಲ್ಲಿ NDRF ಮತ್ತು BSF ಯೋಧರು ಆಪರೇಷನ್ ಕಾರ್ಯದಲ್ಲಿದ್ದಾರೆ. ಸುಮಾರು 150 ಸೈನಿಕರಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಈವರೆಗೆ 20ಕ್ಕೂ ಹೆಚ್ಚು ಮಂದಿಯನ್ನ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಕೆಸರು, ಮಣ್ಣು, ಕಲ್ಲಿನ ಅಡಿ ಹೂತು ಹೋಗಿರುವವರನ್ನ ರಕ್ಷಣೆ ಮಾಡುವಂತ ಕೆಲಸ ನಡೀತಾ ಇದೆ. ಕೆಸರು, ಮಣ್ಣು, ಅವಶೇಷಗಳ ಅಡಿ ಇರುವಂತ ಮನೆಗಳಲ್ಲಿ ಜನ ಸಿಕ್ಕಾಕೊಂಡಿದ್ದಾರೆ ಪಾಪ. ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ನಡೀತಾ ಇರೋದು. ಇಡೀ ಊರಿಗೆ ಊರೇ ಕೊಚ್ಚಿ ಹೋಗಿರುವಂತ ದೃಶ್ಯಾವಳಿಗಳನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ. ಇಡೀ ಊರಿಗೆ ಊರೇ.